ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗ್ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ತೀನಿ ರೀ. ಇವತ್ತು ನನ್ನ ತವ್ರ ಮನೆಯವರು ಸೀರೆ ಮಾಡಕ್ಕಂಥೇಳಿ ನಮ್ಮ ತಂಗಿಗೆ ಬರಾಕತ್ತಾರ. ಏನಪ್ಪ ಅಂತಂದ್ರೆ ನನ್ನ ತವ್ರ ಮನೆ ಯಾವುದಂದ್ರೆ ಅಣ್ಣಿಗೇರಿ ರೀ. ಅಣ್ಣಿಗೇರಿಯಿಂದ ನಮ್ಮ ವಾರ ಒಂದು ನಾಲ್ಕೈದು ಜನ ಸೇರಿ ನಮ್ಮ ತಂಗಿಗೆ ಸೀರೆ ಮಾಡಕ್ಕಂತ ಹೇಳಿ ಬರಾತಾರ. ಇವತ್ತು ಮಂಗಳವಾರ ಆದ್ದರಿಂದ ನಮ್ಮ ಊರಾಗ ವಾರ ಹಿಡ್ದೇವ್ರಿ. ಅಂದ್ರೆ 5 ವಾರ ಮಾಡ್ತಾರೆ. ಹಾಗಾಗಿ ಇವತ್ತು ವಾರ ಐತಿ. ವಾರ ಇದ್ದ ದಿನ ಮನೆಯೊಳಗೆ ರೊಟ್ಟಿ ಮಾಡಂಗಿಲ್ಲ, ಚಪಾತಿ ಮಾಡಂಗಿಲ್ಲ, ಹಂಚು ಅಂತೂ ಇಡಂಗೇ ಇಲ್ಲರಿ. ಗ್ಯಾಸಿನ ಮೇಲೆ ಆತು, ಒಲೆ ಮ್ಯಾಗ ಆತು. ಆಮೇಲೆ ಕರಿಯೋಂಗಿಲ್ಲ, ಆಮೇಲೆ ರುಬ್ಬಂಗಿಲ್ಲ, ಆಮೇಲೆ ಹೊಲಕ್ಕೆ ಅದು ಗಳೆ ಹೊಡೆಯಂಗಿಲ್ಲ ರೀ. ಹಾಗಾಗಿ ವಾರದ ದಿನ ಏನೂ ಮಾಡಂಗಿಲ್ಲ. ಮತ್ತು ನಾವು ದೇವ್ರಿಗೆ ಹೋಗಿ ಮತ್ತು ನೀರು, ಬೇವಿನ ತಪ್ಪಲ ಹಾಕಿ ಎಣ್ಣೆ ಬತ್ತಿ ಹಾಕಿ ಬಂದ್ರಾತಂತ ಹೇಳಿ, ದ್ಯಾಮವ್ವ ದುರ್ಗವ್ವನ ಗುಡಿಗೆ ಹೋದ್ರಾತಂಥೇಳಿ ನಾನು ನಮ್ಮ ತಂಗಿ ರೆಡಿಯಾಗಿ ಹೊಂಟೇವ್ರಿ. ದ್ಯಾಮವ್ವ ದುರ್ಗವ್ವನ ಗುಡಿಗೆ ಹೋಗಿ ಬಂದಾದ್ಮೇಲೆ ರೀ, ಅಲ್ಲೇ ನಮ್ಮ ಮನೆ ಹತ್ತಿರ ನಾಗಮ್ಮನ ಗುಡಿ ಐತ್ರಿ. ನಾ ಅಲ್ಲಿ ಬಂದು ನೀರು ಮತ್ತು ಬೇವಿನ ತಪ್ಪಲ ಎರೆದು ಮತ್ತು ಎಣ್ಣೆ ಬತ್ತಿ ಹಚ್ಚಿ ಹೋದ್ರಾತಂತ ಹೇಳಿ ಬಂದೆ ರೀ. ನಮ್ಮ ತಂಗಿ ಬರಲಿಲ್ಲ. ಯಾಕಪ್ಪ ಅಂತಂದ್ರೆ ಆಕೆ ಪ್ರೆಗ್ನೆಂಟ್ ಇರೋದ್ರಿಂದ ನಾ ಅಂದ್ರೆ ಹುತ್ತ ಹಾವು ಇದ್ದಲ್ಲೇ ಹೋಗಬಾರ್ದಂತ. ಯಾಕಂದ್ರೆ ಅವ್ರ ನೆರಳು ಅದ್ರ ಮ್ಯಾಲೆ ಬಿತ್ತಂದ್ರೆ ಅವು ಅವ್ರ ಹಿಂದೆ ಇರ್ತಾವೆ ಅನ್ನೋದು ನಮ್ಮ ಕಡೆ ಪದ್ಧತಿ. ಪದ್ಧತಿ ಅನ್ನೋದಕ್ಕಿಂತ ನಂಬಿಕೆ. ಹಾಗಾಗಿ ಆಕಿನ ಕರ್ಕೊಂಬಂದಿಲ್ಲ ರೀ, ನಾ ಒಬ್ಬಾಕೆ ಬಂದೇನಿ. ಬಂದು ದೀಪ ಹಚ್ಚಿ ಹೋದ್ರಾತಂತ ಹೇಳಿ 5 ವಾರ ವಾರ ಮಾಡ್ತೇವೆ. ಕಡೆ ವಾರ ನಾವು ದೇವ್ರಿಗೆ ಹೋಗಿ, ಎಲ್ಲ ದೇವ್ರಿಗೆ ಹೋಗಿ ಉಡಿ ತುಂಬಿ ಬರ್ತೇವೆ ರೀ.
ಈ ವಾರ ಮಾಡೋ ಉದ್ದೇಶ ಏನಪ್ಪ ಅಂತಂದ್ರೆ, ನಮ್ಮ ಊರಿಗೆ ಮಳೆ ಬೆಳೆ ಚೆನ್ನಾಗಿ ಬರಲಿ ಅನ್ನೋ ಉದ್ದೇಶಕ್ಕೆ ಈ ವಾರ 5 ವಾರ ಮಾಡ್ತಾರೆ ರೀ. ಹಾಗಾಗಿ ಇವು ನಮ್ಮ ಉತ್ತರ ಕರ್ನಾಟಕದ ಕಡೆ ಜಾಸ್ತಿ ರೀ. ಹಳ್ಳಿಗಳೊಳಗೆ ಈ ವಾರ ಬಿಡೋದು, ವಾರ ಮಾಡೋದು ಅಂಥೇಳಿ ಮಾಡ್ತಾರೆ. ಸಿಟಿ ಒಳಗೆ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ನಮ್ಮ ಕಡೆ ಅಂತೂ ಮಾಡ್ತಾರೆ ರೀ. ಅಂದ್ರೆ ಮಳೆ ಬೆಳೆ ಚೆನ್ನಾಗಿ ಬರಲಿ ಅಂಥೇಳಿ ಅದಕ್ಕೆ ನಾವು ದೇವ್ರಿಗೆ ಅದು ಬಂದು ನಮಸ್ಕಾರ ಅದು ಮಾಡಿ ಹೋಗ್ಬೇಕ್ರಿ. ಯಾಕಪ್ಪ ಅಂತಂದ್ರೆ ಮತ್ತೆ ಮಧ್ಯಾಹ್ನ ಸೀರೆ ಮಾಡಕ್ಕಂಥೇಳಿ ನಮ್ಮ ತವ್ರ ಮನೆಯವರು ಬರಾಕತ್ತಾರೆ. ಮಧ್ಯಾಹ್ನ 2 ಗಂಟೆ ಆಗಿತ್ತು ರೀ.
ನಂದು
ಬೀಗರಂತರೂ ಬಂದ್ರೆ ಅಡ್ಗೆ ಅದನ್ನೆಲ್ಲ ಕಟ್ಕೊಂಬಂದಾರ್ರಿ.
ಯಪ್ಪು ಬಾಯ್ಲೆ.
ಕಾರ್ನಾಗಿತ್ತು, ಅವನ್ನೆಲ್ಲಾನು ಒಂದೊಂದು ತೊಗೊಂಡು ಹೋಗಿ ಒಳಗೆ ಇಟ್ವಿ ರೀ.
ಇಲ್ಲಿ ಹೊರಗೆ ನೀರು ಅದಪ್ಪ, ಕಾಲು ತಕೊಂಬರ್ರಿ.
ಇಟ್ಟಾದ್ಮೇಲೆ ಅವರು ಕೈಕಾಲು ಮುಖ ತೊಳ್ಕೊಂಡು ಬಂದ್ರು. ಬಂದ್ಬಿಟ್ಲೇನ ಅವ್ರಿಗೆ ಜ್ಯೂಸ್ ಅದು ಕೊಟ್ಟಿವ್ರಿ ಕುಡಿಯಾಕ. ಯಾಕಂದ್ರೆ ಬಿಸ್ಲಾಗ ಬಂದಿದ್ರಲ್ಲ, ಚಾ ಏನು ಕೊಡೋದು ಅಂತ ಹೇಳಿ ನಾವು ಜ್ಯೂಸ್ ಕೊಟ್ಟಿವ್ರಿ. ಜ್ಯೂಸ್ ಕುಡಿದು ಒಂದು 10 ನಿಮಿಷ ಕುಂತ್ರೆ, 10 ನಿಮಿಷ ಕುಂತಾದ್ಮೇಲೆ ಹೆಂಗಾದರೂ ಟೈಮ್ ಆಗಿತ್ತಲ್ರಿ ಊಟದ್ದು, ಊಟ ಮಾಡಿಡ್ರಿ ಅಂಥೇಳಿ ಎಬ್ಸಿದ್ವಿ.
ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ, ಇಬ್ರು ಹಾಯ್ ಮಾಡ್ರಿ.
ಓಣ್ಯಾಗ ಒಂದಿಷ್ಟು ಜನಕ್ಕೂ ಊಟಕ್ಕೆ ಹೇಳಿ ಬಂದಿದ್ವಿ ರೀ. ಅಂದ್ರೆ ಅಡ್ಗಿನೂ ಜಾಸ್ತಿ ತೊಗೊಂಬಂದಿದ್ರಲ್ರಿ, ಹಾಗಾಗಿ ಸೀರೆ ಮಾಡಕ್ಕೆ ಬಂದ್ರ ಅಂಥೇಳಿ ಓಣ್ಯಾಗನು ಒಂದಿಷ್ಟು ಜನಕ್ಕೆ ಊಟಕ್ಕೆ ಕರೆದಿದ್ವಿ. ರೂಮ್ನ್ಯಾಗ ಮತ್ತು ಹಾಲ್ನ್ಯಾಗ ಕುಂದರ್ಸಿ ನಾವು ಒಂದು 3 ಜನ ಇದ್ವಿ ಊಟಕ್ಕೆ ಕೊಡೋರು, ಎಲ್ಲರಿಗೂ ಊಟಕ್ಕೆ ಕೊಟ್ಟಿವಿ ರೀ. ಆಮೇಲೆ ಆರತಿ ಮಾಡಿದ್ರಾತಂತ ಹೇಳಿ ನಮ್ಮ ತಂಗಿಗೆ ಸೀರೆ ಅದು ಕೊಟ್ರೆ ಆಕೆ ಸೀರೆ ಉಟ್ಕೊಂಬಂದ್ಲು. ಸೀರೆ ಉಟ್ಕೊಂಬಂದ್ಮೇಲೆ ಆರತಿ ಮಾಡ್ಬೇಕಲ್ರಿ. ಆರತಿ ಮಾಡಕ್ಕಂತ ಹೇಳಿ ಆಕೆಗೆ ದಂಡಿನೂ ತೊಗೊಂಬಂದಿದ್ರು. ದಂಡಿ ಹಾಕಿ ಈಗ ಆರತಿ ಮಾಡ್ತೀವಿ ರೀ.
It's so special, boy, how it feels when I'm with you. You got me doing things I never thought I'd do.
Just so you know, ain't never let you go. You're mine, oh, just so you know, you're mine for sure. Yeah, you're mine for sure. Yeah, ooh, you're mine for sure.
ಮನೆಗೆ ಬಂದವರೆಲ್ಲರೂ ಊಟ ಮಾಡಿ ಆರತಿ ಮಾಡಿ ಒಬ್ಬೊಬ್ರು ಹೊಂಟಿದ್ರಿ. ಯಾಕಪ್ಪ ಅಂತಂದ್ರೆ ಅವ್ರು ಬಂದ ಭಾಳ ಹೊತ್ತಾಗಿತ್ತು. ಊಟ ಊಟ ಆದ್ಮೇಲೆ ಮತ್ತೆ ಆರತಿ ಮಾಡೋದು ಲೇಟ್ ಆಕತ್ತಂತ ಹೇಳಿ ಕುಂದ್ರಿಸಿದ ಗೊಟ್ಲೇನ ಒಬ್ಬೊಬ್ರು ಆರತಿ ಮಾಡಿ ಹೊಂಟ್ರಿ. ಹಾಡು ಹಾಡ್ರಿ ಅಂತಂದ್ರೆ ಯಾರಿಗೂ ಬರಂಗಿಲ್ಲ ಅನ್ನತ್ತಿದ್ರು. ಆದರೂ ನಮ್ಮ ಊರಣ್ಣಾರು ಒಬ್ರು ಅಂಟಿಯರು ಹಾಡು ಚಲೋ ಮಾಡ್ಯಾರ, ಕೇಳ್ರಿ.
ದೀವಿಗೆಯ ಈ ಮನೆಯ ಚಂದುಳ್ಳ ಸೋಬಾನವ. ಸೊ ಅನ್ರಿ ಹಸರ ಬಾಸಿಂಗವ ಈ ಮನೆಯ ಕೂಸಿನ ಸೋಬಾನವ, ನಂದ ದೀವಿಗೆಯ ಈ ಮನೆಯ ಚಂದುಳ್ಳ ಸೋಬಾನವ. ಅಕ್ಕಿ ಅಕ್ಕೆಂದರ ಅಕ್ಕೆನ ಪಾವನ, ಅಕ್ಕಿ ಬೆಳೆಯುವುದು ಸಮದೂರ ಪಾವನ, ಅಕ್ಕಿ ಬೆಳೆಯುವುದು ಮಲಿನಾಡ, ಅಕ್ಕಿ ಬೆಳೆಯುವುದು ಮಲಿನಾಡ ಮುತ್ತೈದೆರ ಅಕ್ಕಿಯ ಶಾಶ್ವಂದಿಡ ಬಾರೆ ಹಸರ ಬಾಸಿಂಗವ ಈ ಮನೆಯ ಕೂಸಿನ ಸೋಬಾನವ, ನಂದ ದಿವಿಗೆಯ ಈ ಮನೆಯ ಚಂದುಳ್ಳ ಸೋಬಾನವ. ಗೋಧಿ ಗೋದೆಂದರ ಗೋದೆನ ಪಾವನ, ಗೋಧಿ ಬೆಳೆಯುವುದು ಎರಿನಾಡ, ಗೋಧಿ ಬೆಳೆಯ ಶಾಶ್ವಂದಿ ಈ ಮನೆಯ ಚಂದುಳ್ಳ ಸೋಬಾನವ.
ಹೋರಿ.
ಒಂದ್ ಹಾಡ್ರಿ, ನಾವು ಕೇಳ್ಬೇಕಲ್ಲ ಮತ್ತೆ ಈಗ.
ಒಡಪ ಹೇಳ್ಬೇಕು ಈಗ. ಹಾಂ, ಒಡಪ ಹೇಳ್ಬೇಕು ಈಗ. ವಿಡಿಯೋ ಮಾಡತ್ತೇನೆ, ಯೂಟ್ಯೂಬ್ನಾಗ ಬರ್ಬೇಕು ಬ್ಯಾಡ್ರಿ.
ಬಾಯಾರಿಕೆಗೆ ಶರ್ಬತ್ ಪಾನ, ವಾರದ ಮಲ್ಲಪ್ಪರ ದಾನ, ಕಲ್ಲೈ ಸ್ವಾಮಿಯವ್ರ ಭಾಳ ಸಮಾಧಾನ.
ವಾ ವಾ ವಾ, ಇದು ಕರೆಕ್ಟ್.
ಮಲ್ಮಲ್ ಅಂಗಿ ಮೈಯಾಗ, ಮಲ್ಗಿ ಹೂ ಕೈಯಾಗ, ಮಲ್ಲಮ್ಮನಂತ ಮಡದಿ ಕರ್ಕೊಂಡು ದಾನಮ್ಮನ ಗುಡಿಗೆ ಹೋಗ್ತಾರ ಕಲ್ಲೈ ಸ್ವಾಮಿ.
ಹಾಂ.
ಅತ್ತಿ ಮಾವ ಸತಿಪತಿ, ಮೈದನದೊರಿ ಗಣಪತಿ, ನಾವಿಬ್ರು ಶಿವ ಪಾರ್ವತಿ ಶೇಖರ್ಗೌಡ್ರು.
ಕೇಳಿಲ್ಲ.
ಹಾಲ ನಾವು ಉದುರು ಬಾಳೆಯಲ್ಲಿ ಕದರು, ನಾವಿದ್ದಲ್ಲಿ ಬಾಳ ನೆದರು ಶೇಖರ್ಗೌಡ್ರು.
ಬರ್ತೈತವ್ರ ಹೇಳ್ರಿ.
ಮಲ್ಲಿಗೆ ಎಂಬುದು ಮಹಾತ್ಮ ಗಾಂಧಿ, ಸಲ್ಲಿಗೆ ಎಂಬುದು ಜರ್ದಾ ನೆಹರು, ಕುಂತ ಕೇಳೋ ಕಮಲಾಬಾಯಿ, ನಿಂತ ಕೇಳೋ ಕಾಶಿಬಾಯಿ, ಕೃಷ್ಣ ಹುಟ್ಟಿದ್ದು ಗೋಕುಲದಲ್ಲಿ, ಬೆಳೆದಿದ್ದು ಮಧುರದಲ್ಲಿ, ನಾವು ಹೆಸರು ಹೇಳ್ತೇನ್ರಿ ಹೆಣ್ಣು ಮಕ್ಕಳ ಸಲುವಾಗಿ ಬಸವ.
ನೀವು ಕದ ಹಾಡ ಹಾಡ್ತಾರೆ, ನಮಗೆ ಬರುವಲ್ಲ ನೋಡು. ಎಷ್ಟು ಕೇಳ್ತೀವಿ ನಾವು ಹಾಡೋರು.
ಹಾಡ್ರಿ.
ಮನೆಯ ದೇವರು ದಾನಮ್ಮ ನಿಮ್ಮ
ಏನ?
ಮನೆಯ ದೇವರು ರಸಲುವಮ್ಮ, ಬಸವ ಪ್ರಮಥರ ಬಳಗದೊಳಗ ನೀ ಮಹಾಶರಣಿಯಾದೆ, ಸೋಮನಾಥನ ಕೈಯ ಹಿಡಿದು ನೀ ಧರ್ಮದ ಸತಿಯಾದೆ. ಬಸವ ಪ್ರಮಥರ ಬಳಗದೊಳಗ ನೀ ಮಹಾಶರಣಿಯಾದೆ, ಸೋಮನಾಥನ ಕೈಯ ಹಿಡಿದು ನೀ ಧರ್ಮದ ಸತಿಯಾದೆ. ದಾಸೋಹ ನಡೆಸಿ ಲೀಲೆಯ ತೋರಿ ದಾನೇಶ್ವರಿಯಾದೆ, ದಾಸೋಹ ನಡೆಸಿ ಲೀಲೆಯ ತೋರಿ ದಾನೇಶ್ವರಿಯಾದೆ. ಅಂಗಲಿಂಗದ ಮಹಿಮೆ ತಿಳಿಸಿ ಲಿಂಗಮ್ಮಳಾದೆ. ಮನೆಯ ದೇವರು ದಾನಮ್ಮ ನಿಮಗೆ ಪಾದಕ್ಕೆ ಶರಣಮ್ಮ. ಚಟ್ಟಿಯ ಮಾಸೆಯ ನಿನ್ನ ದರ್ಶನಕ್ಕೆ ನಾವು ಬಂದೆವಮ್ಮ. ಮನೆ ದೇವರು ದಾನಮ್ಮ, ಭಕ್ತರ ಸಲುವಮ್ಮ. ಭಕ್ತರ ಸಂಕಟ ಕಳೆದು ಭಕ್ತರ ಬಾಳನು ಬೆಳಗಿರುವೆ. ಗುಡ್ಡಾಪುರದಲ್ಲಿ ತ್ರಿಕಾಲ ಪೂಜೆ ಪಡೆದು ಕುಳಿತಿರುವೆ. ಭಕ್ತರ ಸಂಕಟ ಕಳೆದು ಭಕ್ತರ ಬಾಳನು ಬೆಳಗಿರುವೆ. ಗುಡ್ಡಾಪುರದಲ್ಲಿ ತ್ರಿಕಾಲ ಪೂಜೆ ಪಡೆದು ಕುಳಿತಿರುವೆ. ಚಟ್ಟಿಯ ಮಾಸೆ ನಿನ್ನ ವೈಭವ ನೋಡಿ ಧನ್ಯಳಾದೆ. ಚಟ್ಟಿಯ ಮಾಸೆ ನಿನ್ನ ವೈಭವ ನೋಡಿ ಧನ್ಯಳಾದೆ. ಅಮ್ಮ ದಾನಮ್ಮ ನಿನ್ನ ಪಾದಕ್ಕೆ ನಾನು ಶಿರಮಣಿವೆ.
ಮನೆಯ ದೇವರು ದಾನಮ್ಮ ನಿಮಗೆ ಪಾದಕ್ಕೆ ಶರಣಮ್ಮ. ಚಟ್ಟಿಯ ಮಾಸೆಯ ನಿನ್ನ ದರ್ಶನಕ್ಕೆ ನಾವು ಬಂದೆವಮ್ಮ. ಮನೆ ದೇವರು ದಾನಮ್ಮ, ಭಕ್ತರ ಸಲುವಮ್ಮ.
ಊಟ ಕೇಳಾಕ ಹೋಗಿದ್ಲು, ಇಲ್ಲ.
ಅನ್ನಪೂರ್ಣೆಯ ಆಲಯವಾಗಿದೆ ಸುಕ್ಷೇತ್ರ ಗುಡ್ಡಾಪುರ. ದಾನ ಧರ್ಮದ ನಾಡು ಎನಿಸಿದೆ ನಿನ್ನ ಈ ಶಿಖರ.
ಊರಾಗ.
ಅನ್ನಪೂರ್ಣೆಯ ಆಲಯವಾಗಿದೆ ಸುಕ್ಷೇತ್ರ ಗುಡ್ಡಾಪುರ. ದಾನ ಧರ್ಮದ ನಾಡು ಎನಿಸಿದೆ ನಿನ್ನ ಈ ಶಿಖರ. ಪ್ರತಿ ವರುಷವೂ ತಪ್ಪದೆ ಬರುವೆವು ನಿನ್ನ ದರ್ಶನಕ. ಪ್ರತಿ ವರುಷವೂ ತಪ್ಪದೆ ಬರುವೆವು ನಿನ್ನ ದರ್ಶನಕ. ದೇವಿ ದಾನಮ್ಮ ನೆದರಿರಲಿ ನಮ್ಮ ಮ್ಯಾಲೆ ಕಡೆ ತನಕ. ಮನೆಯ ದೇವರು ದಾನಮ್ಮ ನಿಮಗೆ ಪಾದಕ್ಕೆ ಶರಣಮ್ಮ. ಚಟ್ಟಿಯ ಮಾಸೆಯ ನಿನ್ನ ದರ್ಶನಕ್ಕೆ ನಾವು ಬಂದೆವಮ್ಮ. ಮನೆ ದೇವರು ದಾನಮ್ಮ, ಭಕ್ತರ ಸಲುವಮ್ಮ. ಮನೆ ದೇವರು ದಾನಮ್ಮ, ಭಕ್ತರ ಸಲುವಮ್ಮ.
ನೆನಪಿದ್ದಿದ್ದ ಅದ ನನಗೆ.
ಮೊಬೈಲ್ನಾಗ ಜಗ್ಗ ಬಂದಿರ್ತಾವ, ಕಲ್ಕೊಳೋದಿಲ್ಲ ಅವ್ರು. ಏನು ಹೇಳಿ?
ನಿಮ್ಮ ಮನೆಯವ್ರ ಹೆಸರು ಹೇಳ್ರಿ.
ಮಾಮನ ಹೆಸರು, ಅವ್ರ ಮಾಮನ ಹೆಸರು.
ಅವ ಹೇಳ್ತೀನಿ ನೋಡುವ, ಹೊಳ ಹೊಳ ಬರ್ತಾವ ನಂಗೆ. ಆಕಾಶ ಮಂದಿರದಲ್ಲಿ ಕೊರವಂಜಿ ಡ್ರೆಸ್ ಹಾಕಿದನು ಗಣಪತಿ. ಅವನ ಹಸ್ತ ಹಾರ ತೋರುವಳು ಪದ್ಮಾವತಿ. ಜನ್ಮ ಜನ್ಮದಲ್ಲಿ ನಿಂತು ಬೇಡುವುದು ನನ್ನ ಪತಿ ಸಂಗಮೇಶ್ವರ.
ಇನ್ನೊಂದ್ರಿ, ಇನ್ನೊಂದ್ರಿ.
ಮತ್ತೆ ಬೇರೆ ಏನಿದೆಯಲ್ಲ ಹಂಗ.
ಸಾಕ್ರಿ, ಅದು ಒಂದ ಬರ್ತೈತಿ.
ಹ್ಞೂ, ಈಗ ಅವ್ರದ್ದ ರೀ ನೆಕ್ಸ್ಟ್.
ಅವರು ಸ್ವಾಮಿಯರನ್ರಿ? ಹ್ಞೂ, ಹೇಳ್ರಿ ಸ್ವಾಮಿಯರ.
ಆರತಿ ಮಾಡ್ತಾರೆ.
ಹಣ ಇರಲಿ ಇರದಿರಲಿ ಕುಂಕುಮ ಹಣ ಇರಲಿ ಇರದಿರಲಿ ಕುಂಕುಮ ಸೌಭಾಗ್ಯ ಒಂದಿರಲಿ, ಮಾಂತನರ್ ಮನಮುಟ್ಟಿ ಕಟ್ಟಿದ ಮಾಂಗಲ್ಯ ಕೊನೆ ತನಕ ನನಗಿರಲಿ.
ಇನ್ನೊಂದು ಹೇಳ್ರಿ.
ಜನ ಬೆಳೆದು ಜನಾಂಗವಾಗಲು ಮನುಷ್ಯ ಬೇಕು, ಮಗು ಬೆಳೆದು ಮಾನವನಾಗಲು ತಾಯಿ ಬೇಕು. ಮಾಂತನರ್ ಕೀರ್ತಿವಂತರಾಗಿ ಬಾಳಬೇಕಾದರೆ ಹಿರಿಯರ ಆಶೀರ್ವಾದ ಬೇಕು.
ಎಲ್ಲರೂ ಒಡಪು ಹೇಳಿ ಹೆಸರು ಹೇಳಿದರ್ರಿ. ಆರತಿ ಮಾಡೋದು ಮುಗಿಸಿದ್ವಿ. ಏನಪ್ಪ ಅಂತಂದ್ರೆ ಈ ಫಂಕ್ಷನ್ದೊಳಗೆ ಹಾಡು ಮತ್ತು ಸೋಬಾನ ಇರಬೇಕ್ರಿ, ಅಂದ್ರೆ ಸೀರೆ ಮಾಡೋದು ಅನಿಸ್ಕೊಂತೈತಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.